ನಮಸ್ಕಾರ ವೀಕ್ಷಕರೇ, ಜಿಟಿವಿ ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ ಪಾಟೀಲ್. ಯಡಿಯೂರಪ್ಪ ಆರೋಪಕ್ಕೆ ಸಾಕ್ಷಿ ಕೇಳಿದ ಗೃಹ ಸಚಿವರು. ಗೃಹ ಸಚಿವ ಎಂಬಿ ಪಾಟೀಲ್ ವಿಜಯಪುರದಲ್ಲಿ ತಮ್ಮ ಅಧ್ಯಕ್ಷತೆಯ ಬಿಎಲ್ಡಿಇ ಸಂಸ್ಥೆಯ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಧ್ಯಾಪಕ ಪಾಕಿಸ್ತಾನಿ ಪ್ರಧಾನಿ ಪರ ಫೇಸ್ಬುಕ್ ಪೋಸ್ಟ್ ವಿಚಾರವಾಗಿ ಪ್ರಾಧ್ಯಾಪಕ ಪಾಕ್ ಪ್ರಧಾನಿ ಪರ ಪೋಸ್ಟ್ ಮಾಡಿಲ್ಲ, ಯುದ್ಧವಾದರೆ ಎರಡು ದೇಶದ ಜನರಿಗೆ ದೇಶಕ್ಕೆ ಹಾನಿಯಾಗುತ್ತದೆ ಎಂದು ಪೋಸ್ಟ್ ಮಾಡಿದ್ದಾರೆ, ಅದರಲ್ಲಿ ತಪ್ಪಿಲ್ಲ. ಎಬಿವಿಪಿ ಅವರು ಸಹ ಕಾಲೇಜಿನೊಳಗೆ ಬಂದು ನೈತಿಕ ಪೊಲೀಸ್ಗಿರಿ ಮಾಡಿದ್ದಾರೆ. ಪೋಸ್ಟ್ ವಿಚಾರವಾಗಿ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಬೇಕಿತ್ತು. ಕಾನೂನು ಚೌಕಟ್ಟಿನೊಳಗೆ ಹೋರಾಡಬೇಕು. ದೇಶದ ವಿರುದ್ಧ ಹಾಗೂ ಸೈನಿಕರ ವಿರುದ್ಧ ಮಾತನಾಡಿದ್ರೆ, ಪೋಸ್ಟ್ ಮಾಡಿದ್ರೆ ಉಗ್ರ ಕ್ರಮ, ಅಂತವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಪ್ರತಿಕ್ರಿಯಿಸಿದರು.
ನಿನ್ನೆ ಒಂದು ಏನೋ ಇನ್ಸಿಡೆಂಟ್ ಇದೆ, ಒಬ್ಬ ಲಕ್ಷ್ಯ ವಟಾರ್ ಅಂತ ಹೇಳಿ ಅವನು ತನ್ನ ಸೋಷಿಯಲ್ ಮೀಡಿಯಾ ಪೋಸ್ಟ್ನಲ್ಲಿ ಹಾಕಿರೋದಿಷ್ಟೇ. ಆ ಸೋಷಿಯಲ್ ಮೀಡಿಯಾ ಲ್ಯಾಂಗ್ವೇಜಲ್ಲಿ ಇದೆ ಅಷ್ಟೇ. ಲ್ಯಾಂಗ್ವೇಜು ನನಗೆ ಗೊತ್ತಿಲ್ಲ, ಅದು ಭಾಳ ಲ್ಯಾಂಗ್ವೇಜ್ ಈ ಥರನೇ ಇರ್ತದೆ ಅದು. ಅಲ್ಲಿ ಹಾಕಿದ್ದಷ್ಟೇ. ಯುದ್ಧ ಆದರೆ ಎರಡು ದೇಶಗಳು ಇದು ಆಗ್ತಾವಂತ ಹಾಕಿದ್ದಾನೆ. ಅಂಥದ್ರ ಅದರಲ್ಲೇನು ಡಿಫೇಮೇಟ್ರಿ ನನಗಂತೂ ಕಾಣಿಸ್ತಾ ಇಲ್ಲ. ಇದಾಗಿನೂ ಕೂಡ ಡಿಸಿಪ್ಲಿನರಿ ಆಕ್ಷನ್ ಕಾಲೇಜ್ ಕಮಿಟಿ ಒಂದು ಕಮಿಟಿ ಮಾಡಿದ್ದಾರೆ ಅವರು, ಕಮಿಟಿ ಅವರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಆಮೇಲೆ ನಾನು ಎಸ್ ಪಿ ಅವ್ರಿಗೂ ಸೂಚನೆ ಕೊಟ್ಟಿದ್ದೀನಿ. ಅವ್ರಿಗೆ ಹೇಳಿದ್ರು ಅವ್ರು ನನಗೆ ಯಾವುದು ಕಂಪ್ಲೇಂಟ್ ಬಂದಿಲ್ಲ ಅಂತೇಳಿ. ಕಂಪ್ಲೇಂಟ್ ಕೊಟ್ಟರೆ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀವಿ. ಇದು ಬ್ಲೋನ್ ಔಟ್ ಆಫ್ ಪ್ರೊಪರ್ಷನ್. ಇದು ಒಂದು ಭಾಗ. ಅವನು ಅಂಥದ್ದೇನು ಮಾತಾಡಿಲ್ಲ. ಯುದ್ಧ ಆದರೆ ಎರಡು ದೇಶ ಆ ದೇಶಕ್ಕೆ ಹಾನಿ ಆಗ್ತದೆ ಅಂತೇಳಿ ತಮ್ಮ ಸೋಷಿಯಲ್ ಮೀಡಿಯಾ ಲ್ಯಾಂಗ್ವೇಜ್ನಲ್ಲಿ ಮಾತಾಡಿದ ನಾವು. ಸತ್ಯ ಅದು, ಅದರಲ್ಲಿ ಸುತ್ತ ಸುಳ್ಳು ಇರ್ತದೆ. ಇದು ಅದೇ ಎರಡು ದೇಶಕ್ಕೆ ಹಾನಿ ಇದೆ. ಇದೇನೋ ಅವರು ಸೋಷಿಯಲ್ ಮೀಡಿಯಾ ಲ್ಯಾಂಗ್ವೇಜ್ ಇರ್ತದೆ, ಲ್ಯಾಂಗ್ವೇಜ್ನ ಅದು ಪದ ಬಳಕೆ ಇರೋನು ಅದು ಯಂಗ್ಸ್ಟರ್ಸ್ಗೆ. ಆದರೆ ಅದ್ರ ಜೊತೆಗೆ ಇವತ್ತು ಆ ಎ ಬಿ ಪಿ ಅವರು ಕೂಡ ಇದು ಬಂದು ಆ ಎಲ್ಲದಕ್ಕೂ ಕೂಡ ಕಾನೂನಿದೆ. ಕಾನೂನು ಪ್ರಕಾರ ಕಂಪ್ಲೇಂಟ್ ಕೊಡಬೇಕಾಗ್ತದೆ. ಕಂಪ್ಲೇಂಟ್ ಪೊಲೀಸ್ನವರು ತಪ್ಪೇನಾದ್ರೂ ಆಗಿದ್ರೆ ಆ ತಪ್ಪಿಗೆ ಇವತ್ತು ದಿವಸ ಪೊಲೀಸರು ರಿಯಾಕ್ಟ್ ಮಾಡ್ತಾರೆ. ಆದ್ರೆ ಇವರಾಗೆ ಖುದ್ದು ಬಂದು ಅಲ್ಲಿ ಮಾರಲ್ ಪೊಲೀಸಿಂಗ್ ಅಂತ ಏನಂತೀರಿ ನೀವು, ಇವರಾಗೆ ಹೋಗಿ ಅಲ್ಲಿ ಹೋಗಿ ಅವನಿಗೆ ನೀನು ಬಗ್ಗು, ನೀನು ಇದು ಮಾಡಿಸುವಂಥದ್ದು, ತಲೆ ತಗ್ಗಿಸುವಂಥದ್ದು ಇದು ಸರಿಯಲ್ಲ. ಒಂದೇದು ಇದರ ನಮ್ಮ ಆ ಇನ್ಸ್ಟಿಟ್ಯೂಷನ್ದವರು ಕೂಡ ಅದ್ರ ಬಗ್ಗೆ ಇದು ಮಾಡ್ತಾರೆ. ನಾನು ನೋಡಿದ್ದೀನಿ, ಈಗ ಜಸ್ಟ್ ನಾನು ನೋಡಿದೆ, ಅದನ್ನು ಸಂಪೂರ್ಣ ನೋಡಿದೆ. ಅವನು ಹೇಳಿದಂಥದ್ದು ಎಷ್ಟಿದೆ, ಅವನು ಅವನು ಹೇಳಿದಂಥದ್ದು ಒಂದೇ ಒಂದು ಪೋಸ್ಟ್ ಅವನದು ಏನಂದ್ರೆ ಯುದ್ಧ ಆದರೆ ಎರಡು ದೇಶಗಳಿಗೆ ಲಾಸ್ ನುಕ್ಸಾನ ಇದೆ ಅಂತ ಅನ್ನೋದು. ಅದು ಏನು ತಪ್ಪಿದೆ ಅದರಲ್ಲಿ?
ಸರ್, ಇದೆಲ್ಲ ಆಗೋ ಟೈಮ್ನಲ್ಲಿ.
ಸರ್ ಇದು ಆಗೆಲ್ಲ ಆಗೋ ಟೈಮ್ನಲ್ಲಿ
ನಾವು ನಾವು ಈಗ ಅದನ್ನೇ ನಾನು ಈಗ ಅಲ್ಲಿ ಅದನ್ನ ಅಡ್ಮಿನಿಸ್ಟ್ರೇಟರ್ ಈಗ ಅದನ್ನ ಅದ್ರ ಮೇಲೆ ನಾವು ಹೇಳಿದ್ದೀನಿ, ಅದನ್ನ ಕಮಿಟಿ ಮಾಡಿ ಯಾರು ತಪ್ಪಿಸ್ತಿದ್ದಾರೆ ಅಂತ ಹೇಳಿ ಇವತ್ತು ಇದು ಮಾಡ್ಲಿಕ್ಕೆ. ಆಮೇಲೆ ಎರಡನೇದಾಗಿ ಈ ತರ ಮಾರಲ್ ಪೊಲೀಸಿಂಗ್ ಮಾಡುವಂಥ ಅಧಿಕಾರ ಯಾರಿಗೂ ಇಲ್ಲ. ಪೊಲೀಸರು ಕಾನೂನು ಇದೆ, ಪೊಲೀಸರು ಇದ್ದಾರೆ. ಯಾರೇ ಒಂದು ಸಹ ಪೋಸ್ಟ್ ಮಾಡಿದ್ರು ಕೂಡ ನಿರ್ದಾಕ್ಷಿಣ್ಯವಾಗಿ ಇವತ್ತು ನಮ್ಮ ಭಾರತ ದೇಶದ ವಿರೋಧ ಆಗಲಿ ಅಥವಾ ನಮ್ಮ ಸೈನ್ಯದ ವಿರುದ್ಧ ಇವತ್ತು ಯಾರೇ ಇವತ್ತೊಂದು ದಿವಸ ಇದು ಮಾಡಲಿ, ನಾನಾಗೆ ಇವತ್ತೊಂದು ದಿವಸ ನಿಮ್ಗೆ ಗೊತ್ತಿದೆ, ಹೋದ ಸಲ ಎಸ್ ಎಂ ಪಾಟೀಲ್ ಗಣಿ ಅವರು ಕೇಸ್ ಆದಾಗ ಕೂಡ ಎಸ್ ಪಿ ಅವರು ಕರೆದವ್ರನ್ನ ಎನ್ಕ್ವೈರಿ ಮಾಡಿದ್ರು ಕಾಂಗ್ರೆಸ್ ಸ್ಪೋಕ್ಸ್ ಪರ್ಸನ್ ಆಗಿ. ಹೀಗೆ ಇದರಲ್ಲಿ ಯಾರಿಂದೂ ಕೂಡ ಇವತ್ತೊಂದು ದಿವಸ ಇದು ಮಾಡುವಂಥ ಅವಶ್ಯಕತೆ ಇಲ್ಲ. ಆದರೆ ಇವತ್ತು ಮಾರಲ್ ಪೊಲೀಸಿಂಗ್ ಏನಿದೆ ಈ ರೀತಿ ಮಾಡುವಂಥದ್ದು ಇದು ಸರಿಯಲ್ಲ. ಅದಕ್ಕೆ ಏನು ಪೊಲೀಸ್ ಕ್ರಮ ಕೈಕೋತಾರೆ ಕೈಕೋತಾರೆ ಅವತ್ತು ಅವ್ರಿಗೆ ಪೊಲೀಸ್ ಇಲಾಖೆಗೆ ನಮ್ಮ ಎಸ್ ಪಿ ಅವ್ರಿಗೆ ಬಿಟ್ಟಿರೋಂಥದ್ದು. ಆದರೆ ಇಲ್ಲಿ ಆಗಿರುವಂಥದ್ದೇನು ನಾನು ಪೋಸ್ಟ್ ನೋಡಿದ್ದೀನಿ, ನೋಡಿನೇ ಇವತ್ತೊಂದು ದಿವಸ ನಾನು ನೋಡಿ ಮಾತಾಡಿದ್ದೀನಿ. ಯುದ್ಧ ಆದರೆ ಎರಡು ದೇಶಕ್ಕೆ ಹಾನಿ ಆಗ್ತದೆ ಅಂತ ಹೇಳಿದ ನಾನು.
ಸರ್, ಅಲ್ಲಿ ಬಿಜೆಪಿಯನ್ನು ಬಳ ಅದು ಬರ್ದಿದ್ದ ಬಿಜೆಪಿ ಅವ್ರ ಸಪೋರ್ಟರ್ಸು ಬೈದಿದ್ದಕ್ಕೆ ಅವರು ಆ ಥರ ಮಾಡಿರೋದೇ ಅಂತ.
ಹಾಂ, ಗೊತ್ತಿಲ್ಲ ನನಗೆ ಅದು ಅವನು ಅವನು I I don't know carry on all is this one. ನಾನು ಒಂದು ಅವ್ನು ಅವ್ನು ಪೋಸ್ಟ್ ಮಾಡಿದ ಅಷ್ಟೇ ಮಾತಾಡ್ತೀನಿ, ಯಾಕಂದ್ರೆ ಅವ್ರು ಎಲ್ಲಿ ಶೇರ್ ಮಾಡ್ಕೊಂಡಿರ್ತಾರೆ, ಇದು ಮಾಡಿರ್ತಾರೆ, ಇದು ಕಂಟಿನ್ಯೂಸ್ ಇದು ಇರ್ತದೆ, ಅದನ್ನೆಲ್ಲ ನಾನು ನೋಡಕ್ಕೆ ಹೋಗೋದಿಲ್ಲ.
ಸರ್, ಇದು
ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಮಾಡಿದ ವೀರಶೈವ ಲಿಂಗಾಯತ ಅಧಿಕಾರಿಗಳನ್ನು ಸಮ್ಮಿಶ್ರ ಸರ್ಕಾರದಲ್ಲಿ ತಿಳಿಯಲಾಗುತ್ತದೆ ಎಂಬ ಆರೋಪದ ಕುರಿತು ಮಾತನಾಡಿದ ಗೃಹ ಸಚಿವರು, ಅಂತ ಘಟನೆ ಇದ್ದರೆ ಸಾಕ್ಷಿ ನೀಡಬೇಕೆಂದರು. ಹಾಗೆ ಮಂಡ್ಯದಿಂದ ಸುಮಲತಾಗೆ ಕಾಂಗ್ರೆಸ್ ಟಿಕೆಟ್ ವಿಚಾರವಾಗಿ ಸುಮಲತಾರಿಗೆ ಕಾಂಗ್ರೆಸ್ ಟಿಕೆಟ್ ನೀಡಿದ್ರೆ ಒಳ್ಳೆಯದು, ಸುಮಲತಾ ಪರ ಪ್ರಚಾರ ಮಾಡ್ತೇನೆ, ಟಿಕೆಟ್ ನೀಡುವ ನಿರ್ಧಾರ ಹೈಕಮಾಂಡ್ಗೆ ಬಿಟ್ಟ ವಿಚಾರ ಎಂದು ಸುಮಲತಾ ಪರ ಬ್ಯಾಟ್ ಬೀಸಿದ್ರು.
ಹೇಳಿಕೆ ಯಡಿಯೂರಪ್ಪ ಒಂದು
ಬಿ ಎಸ್ ಯಡಿಯೂರಪ್ಪ ಕೊಟ್ಟರು,
ಯಾರ
ಕೊಟ್ಟಿದ್ದಾರೆ ವೀರಶೈವ.
ಯಡಿಯೂರಪ್ಪ ಕೊಟ್ಟರು
ನಾನ್ಸೆನ್ಸ್
ಮತ್ತೆ ಮೊದಲ ಖೇಣಿ ಅವ್ರು ಹೇಳದಂತೆ ವೀರಶೈವ ನಾ ಅಲ್ಲಿ ಆಗಿದ್ದಾಗ ನಾ ಇಲ್ಲಿಕ ನಾ ಕೆಲಸ ನಾ ಮುಗಿತಿದ್ದೆ, just because I am Veerashaiva Lingayat I was not allowed to do my work ಅಂತ ಹೇಳಿ.
ನನಗೆ ಗೊತ್ತಿಲ್ಲ. ವೀರಶೈವ ಲಿಂಗಾಯತದ ಪ್ರಶ್ನೆನೇ ಇಲ್ಲಿ ಬರೋದಿಲ್ಲ. ಯಾರು ಏನೇನಾದ್ರು ಊಟ ಹಾಕ್ತೀರಪ್ಪ ನೀವು?
ಇಲ್ಲ ಅವ್ರು
ಯಾರು ಯಾರು ವೀರಶೈವ ಅಧಿಕಾರಿ ಯಾರಂತೆ?
ಸರ್, ಎಲ್ಲರೂ ರಾಜ್ಯ ಸರ್ಕಾರದಲ್ಲಿ ಯಾರ್ಯಾರು ಕೆಲಸ.
ವೀರಶ ಲಿಂಗ
ಯಾರು ಯಾರಿಗೆ ಯಾರು?
ವೀರಶೈವ ಲಿಂಗಾಯತ ಅನ್ನುವಂಥ ಯಾರು ಅಧಿಕಾರಿಗಳಾದರೆ ಅವ್ರಿಗೆ ಕೆಲಸ ಮಾಡಕ್ ಬಿಡಾಕ್ತಿಲ್ಲ.
ಓ ಹಿಂಗಂದ್ರ ಇದು ವೀರಶೈವ ಮತ್ತು ಲಿಂಗಾಯತ
ಇಲ್ಲ ಇಲ್ಲ, ವೀರಶೈವ ಲಿಂಗಾಯತ ಅನ್ನೋ ಅಧಿಕಾರಿಗಳಿಗೆ
ಆ ಹಾಗಂತ ಯಾವ್ದಾದ್ರು ಉದಾಹರಣೆ ಇದೆಯಾ?
ಅವು ಯಡಿಯೂರಪ್ಪ ಹೇಳಿದಾರೆ ಸರ್.
ಅದು ಯಡಿಯೂರಪ್ಪ ಇವತ್ತು ಹೇಳ್ಬೇಕಾಗ್ತದೆ, ಇಂತಿಂಥ ಅಧಿಕಾರಿಗಳಿಗೆ ಅನ್ಯಾಯ ಆಗಿದೆ, ಇಂತಹ ಅಧಿಕಾರಿಗಳಿಗೆ ಇದು ಮಾಡಿದ್ದಾರೆ ಅಂತ ಅದನ್ನೆಲ್ಲ ಹೇಳ್ಬೇಕಾಗ್ತದೆ. ಸುಮ್ ಸುಮ್ಮನೆ ಹೇಳಿದ್ರೆ ಆಗೋದಲ್ಲ ಅದು.
ಸರ್, ಸುಮಲತಾ ಟಿಕೆಟ್ ಸರ್ ಈಗ
ನೋಡಿ, ಸುಮ್ಮ ಈಗ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಎರಡನ್ನೂ ಕೂಡ ಆ ಮಂಡ್ಯ ಸೀಟನ್ನು ಕೇಳ್ತಾ ಇದ್ದೀವಿ. ಇದು ಯಾರಿಗೆ ಇನ್ನೂ ನಿರ್ಧಾರ ಆಗ್ಬೇಕಾಗಿದೆ ನಮ್ಮ ಹೈ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನಲ್ಲಿ.
ಅಂದ್ರೆ ಈಗ
ಆಮೇಲೆ ಜೆ ಡಿ ಎಸ್ನ ವರಿಷ್ಠ ಮಂತ್ರಿ ದೇವೇಗೌಡರು ಕುತ್ಕೊಂಡು ಚರ್ಚೆ ಮಾಡ್ತಾರೆ. ಮಂಡ್ಯ ಸೀಟು ಯಾರಿಗೆ ಬಿಟ್ಕೊಡುವಂಥದ್ರ ಮೇಲೆ ಅವಲಂಬಿತ ಆಗ್ತದೆ. ಒಂದ್ ವೇಳೆ ಮಂಡ್ಯ ಸೀಟನ್ನ ಕಾಂಗ್ರೆಸ್ ಬಿಟ್ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ. ಕಾಂಗ್ರೆಸ್ ಬಿಟ್ಕೊಟ್ರೆ ಸ್ವಾಭಾವಿಕವಾಗಿ ನನ್ನ ವೈಯಕ್ತಿಕವಾಗಿ ಅಂಬರೀಷ್ ನನ್ನ ಆತ್ಮೀಯ ಸ್ನೇಹಿತರು, ನನ್ನ ವೈಯಕ್ತಿಕವಾದಂಥ ಬೆಂಬಲ ಇವತ್ತು ಸುಮಲತಾ ಅವ್ರಿಗೆ ಕೊಟ್ಟರೆ ಇವತ್ತೊಂದು ದಿವಸ ನಾವು ಆ ಸೀಟನ್ನು ಗೆಲ್ತೀವಿ ಅಂತ ಅನ್ನೋದು ಇದು. ಆದ್ರೆ ಸೀಟ್ ಶೇರಿಂಗ್ ಆಗಿಲ್ಲ. ಸೀಟ್ ಶೇರಿಂಗ್ ಆದ್ಮೇಲೆ ಅದು ಕಾಂಗ್ರೆಸ್ಗೆ ಪಾಲಿಗೆ ಬರ್ತದೋ ಜೆ ಡಿ ಎಸ್ ಪಾಲಿಗೆ ಬರ್ತದೋ ಗೊತ್ತಾಗ್ತದೆ.
ಅಂದ್ರೆ ಈಗ ಸರ್ ಈಗ ಸರ್
ಬಿಜಾಪುರ ಕಾಂಗ್ರೆಸ್ ಕಾಂಗ್ರೆಸ್ ಕೊಟ್ಬಿಡಕಂತ ನೀವು ಹೇಳಾಕ್ತೀರಿ, ಆ ಕಡೆ ಜೆ ಡಿ ಎಸ್ನವರು ನಮ್ಗೆ ಕೊಡ್ಬೇಕನ್ನೋ.
ಸೊ ಅದೇ ಕೇಳಕ್ಕೆ ನೋಡಿದ್ರೆ ಪ್ರ- ಇದು ಸಮ್ಮಿಶ್ರ ಸರ್ಕಾರ ಇದೆ, ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಅವತ್ತಿನ ದಿವಸ ಅವರು ಕೇಳ್ಬೋದು, ನಾವು ಕೇಳ್ಬೋದು. ಆದ್ರೆ ಯಾರು ಜಾಸ್ತಿ ಓಟ್ ತಗೊಂಡಿದ್ದಾರೆ, ನಾವು ಮೂರು ಜನ ಎಮ್ ಎಲ್ ಎಸ್ ಇದೀವಿ, ಅವರು ಎರಡು ಜನ ಎಮ್ ಎಲ್ ಎಸ್ ಇದ್ದಾರೆ, ನಾವು ಎಷ್ಟು ಓಟ್ ತಗೊಂಡಿದ್ದೀವಿ, ಅವ್ರು ಎಷ್ಟು ಓಟ್ ತಗೊಂಡಿದ್ದಾರೆ, ಮತ್ತು ಈ ಹಿಂದೆ ಆದಂಥ ಚುನಾವಣೆಗಳಲ್ಲಿ, ಲೋಕಸಭೆ ಚುನಾವಣೆಗಳಲ್ಲಿ ಯಾರ್ಯಾರು ಎಷ್ಟು ಓಟ್ ತಗೊಂಡಿದ್ದಾರೆ, ಇವೆಲ್ಲವೂ ಚರ್ಚೆಗೆ ಬರ್ತದೆ. ಈ ಚರ್ಚೆ ಬಂದ್ಮೇಲೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತದೆ.
ಸರ್, ಈಗ ಸಾರಾ ಮಹೇಶ್ ಅವ್ರು ಘೋಷಣೆ ಮಾಡಿಬಿಟ್ರೆ ಸರ್ ನಿಖಿಲ್ ಕುಮಾರಸ್ವಾಮಿ ಅಂತಂತೇಳಿ.
ಅವ್ರಿಗೆ ಹಕ್ಕಿದೆ ರೀ. ನಾವು ನಾವು ಕ್ಲೇಮ್ ಮಾಡಿದ್ವಾ, ಕೆಲವೊಂದು ಕಡೆ ನಾವು ಹೇಳಿದೀವಿ, ಈಗ ನಮ್ಮ ಸಿಟಿಂಗ್ ಎಮ್ ಎಲ್ ಎಸ್ಗೆ ನೀವು ಹೋಗಿ ಕೆಲಸ ಮಾಡಿ ಅಂತ ಹೇಳಿದೀವಿ.
ಸರಿ sir, thank you sir.
ಧನ್ಯವಾದಗಳು.
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ G TV Kannada. G ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.